ಹಗ್ಗ ಮಾಂತೇಶನ ಫೋನ್ ಹಚ್ತೇನೆ ತಡಿ. ಬೆಂಕಿ ಇಟ್ಟನ್ಪ ಸ್ಟೋರಿ. ಹಲೋ ಹಲೋ ಅಣ್ಣ, ಎಲ್ಲಿದೆ ಅಣ್ಣ?
ಹಲೋ ಹೇಳಿ. ಇಲ್ಲೇ ಮನೆ ಕಡೆ ಇದ್ದೆ.
ಹಾ, ಬೆಂಕಿ ಇಟ್ಟೆ ಸ್ಟೋರಿ.
Thanks ಪಾ, thanks. ನಾವೆಲ್ಲ ಹಂಗಲ್ಲೇ ಬೆಂಕಿ ಸುಳ ಮಕ್ಕಳು ನಾವೆಲ್ಲ.
ಹಾ ಅಣ್ಣ, ಎಷ್ಟು ಮಂದಿ ನೋಡ್ರಣ್ಣ ಸ್ಟೋರಿ?
ಹ್ಞೂ ಐವತ್ತೇಳು
ಹಾ, ಉರ್ಕೊಂಡಿರ್ಬೋದಣ್ಣ ಒಂದು ಇಪ್ಪತ್ತು ಮಂದಿ.
ಹುರ್ಕೊಂಡು ಸಾಯಕತ್ತಾರ. ಮತ್ತು ಅರವತ್ತು ಮಂದಿ ಸೆಂಡ್ ಮಿ ಸ್ಟೇಟಸ್ ಅಂದಾರ.
ಹಾ ಆಯ್ತು ಅಣ್ಣ.
ಆಯ್ತಾಯ್ತು, ಹಂಗ ನಾ ಬೆಂಕಿ ನಾನು ಇನ್ನೂ ಮತ್ತೆ ನಾಳೆ ಒಂದು ಹಾಕ್ತೇನೆ ನೋಡಿ ಹಂಗ.
ಹಾಂ ಹಾಕಣ ಹಾಕಣ, ನೋಡ್ತಿರ್ತೇನೆ, ಲೈಕ್ ಮಾಡ್ತೀನಿ ತಗೋಣ.
ಹಾಂ ಮಾಡಿ ಮಾಡಿ ಮಾಡಿ.
ಹಾಂ.
ಇವತ್ ನಮ್ ತಂಗಿಗೆ ಕಾಡ್ಸಾಡ ಇಲ್ಲ, ಕೈ ಕಾಲು ಮುರ್ದ ಕಳ್ಸು ನಂಗ ನೋಡುವ ಅವನು.
ಹೊಡಿಬೇಕು ನೋಡು ಒಂದ್ ಇವತ್ತು.
ಬಾ ಬಾ ಬಾ, ಇವ ನೋಡ್ಲಿ ಅವ. ಏ ನಮ್ ತಂಗಿಗೆ ಕಾಡಾಡ್ಸಿಲ್ಲ ನೀ.
ಏ ಯಾರ್ಲೇನು ಕಾಲರ್ ಬಿಡ್ರಿ, ಬಾಡ್ಯಾನ್ ಮಕ್ಕಳ್ರಿ, ಕಾಲರ್ ಬಿಟ್ಟು ಮಾತಾಡ್ರಿ. ನಮ್ಮ ಅಣ್ಣ ಯಾರಂತ ಗೊತ್ತೈತೆ ನಿಮ್ಗ?
ಆ ನಿಮ್ಮ ಅಣ್ಣ ಯಾವರಾಗ್ಲಿ ನಮ್ಗೆ ಎದಕ್ ಬೇಕ್ಲಿ?
ಏ ಬಾಡ್ಯಾನ್ ಮಕ್ಕಳ್ರಿ, ನಮ್ಮ ಅಣ್ಣಾಗ ಏನ್ ಮಾತಾಡಕ್ ಹೋಗ್ಬಿಡ್ರಿ. ನಮ್ಮ ಅಣ್ಣ ಸ್ಟೋರಿ ನೋಡಿದವ್ರು ಹುಚ್ಚು ಹೋಯ್ಕೊಂತಾರೆ. ನೀವ್ ಅವ್ನ ಮುಂದ್ ನೋಡಿದ್ರ ಹೇತಾಡ್ತೀರ್ ನೋಡ.
ಆ ಅಷ್ಟ್ ಕೆಟ್ಟೈತೆ ನನ್ ಮುಖ?
ಏ ಮುಖ ಅಲ್ಲೇ ಅಷ್ಟು ಡೇಂಜರ್ ಅದಾನವ ನಮ್ಮ ಅಣ್ಣ.
ಹೌದ, ಅಷ್ಟು ಡೇಂಜರ್ ಹಾಕ್ರಲ್ಲ.
ಬಾಡ್ಯಾನ್ ಮಕ್ಳ, ನಿಮ್ಮವ್ರು ಇಲ್ಲೇ ನಿಂದಿರ್ಲೆ. ಬಾಡ್ಯಾನ್ ಮಕ್ಕಳ್ರಿ, ನಿಮ್ ಮುಕ್ಳಾಗ್ ತಿಂಡಿದ್ರಿ ಇಲ್ಲೇ ನಿಂದಿರ್ಲೆ, ನಮ್ಮ ಅಣ್ಣ ಕರ್ಕೊಂಡ್ ಬರ್ತೀನಿ.
ಏ ನಡಿಲೇ.
ಏ ಹೋಗಲೇ ಹೋಗ, ನೀ ಗಂಡ್ಸಾಗಿದ್ರೆ ಕರ್ಕೊಂಬೋಗ. ನಿಮ್ಮ ಅಣ್ಣ ಜೊತೆ ಎಂಟು ಮಂದಿಗೂ ಕರ್ಕೊಂಬ, ಅವ್ರಿಗೂ ಹೊಡ್ತೀನಿ ನೋಡೆ.
ಸ್ಟಾರ್ಟ್.
ಹ್ಞೂ ಕರೆಕ್ಟ್ ಬರತೈತೆ. ಹಾಂ ದೋಸ್ತ್, ನೋಡಿ ಉರ್ಕೋಬೇಡ, ಮುಟ್ಟಿ ಸಾಯಬೇಡ. ಕಟ್ ಮಾಡಿ ಬಾ. ಇದನ್ನ ಕರೆಕ್ಟಾಗಿ ಎಡಿಟ್ ಮಾಡಿ ಕರೆಕ್ಟಾಗಿ ಹಾಕೊಂಡು ಬಾ.
ಹಾ,
ಹ್ಞೂ ಮ್ಯೂಸಿಕ್ ಯಾವ್ದು ಹಾಕೋನು
ನಿಂಗೆ ಚಲೋ ಇದ್ದಿದ್ದ.
ಹಂಗಂದು ಚೊಕ್ಕ ರಾವ್ ನೋಡಿದ್ರೆ ಹಂಗೆ ಎಲ್ಲ ಶೇಕಾಗಿ ಎಲ್ಲರೂ ಸೆಂಡಿಮ್ ಸೆಂಡಿಮ್ ಎಂದಿರ್ಬೇಕು.
ಹಾ
ಆ ರೀತಿ ಹಾಕೊಂಡು ಸುಮ್ಮನೆ ಫುಲ್ ಹವಾದಾಗ ಮೇಂಟೈನ್ ಮಾಡೋನು.
ಹ್ಞೂ
ಹ್ಞೂ ಇದು ಎಡಿಟ್ ಆತು. ಈಗ ಇನ್ನೊಂದು ಐತೆ ತಲ್ಯಾಗ, ಇನ್ನೊಂದು ಐತೆ, ಅದೊಂದು ಮಾಡೋಣ.
ಹಾಂ ಹಾಂ ಹಾಂ
ಕ್ಯಾಮ್ರಾ ಇಡಿ ತೋ. ಕರೆಕ್ಟ್ ಕರೆಕ್ಟ್ ಆ್ಯಕ್ಷನ್ ಕಟ್ ಅನ್ನ ಸ್ಟಾರ್ಟ್ ಅನ್ನ. ಹಾಂ ಹಾಂ
ಸ್ಟಾರ್ಟ್.
ಹಾಂ ಕರೆಕ್ಟಾಗಿ ಜೂಮ್ ಬರೋದಲ್ಲ.
ಹಾಂ
ಹಾಂ ಹ್ಞೂ ಹಾಂ ನನ್ನ ಹಗರು ತಿಳಿಬೇಡ, ಹಗರು ತಿಳಿದಾರನ್ನೆಲ್ಲ ಹಳ್ಳಾದಾಡ್ಸೀನಿ. ಕಟ್ ಮಾಡು. ಈ ಸಲ ನೋಡಿದ್ದೀನಿ ಕರೆಕ್ಟ್ ಖತರ್ನಾಕ್ ಎಡಿಟ್ ಮಾಡೋಣ ಇದನ್ನು.
ಅಣ್ಣ, ಬೆಂಕಿ ಅದೀವಿ ನೋಡೋಣ ನೀ.
ಮತ್ತು ಹಗರು ತಿಳಿದೇನ ಇಂಥ ಡೈಲಾಗ್ ಹೋಗಿದ್ದಕ್ಕೆಲ್ಲ ನಮ್ಮ ಏರಿಯಾ ಹುಡುಗರು ಎಲ್ಲರೂ ಅಣ್ಣ ಕ ಬೆಂಕಿ ಇದೀನಿ ಅಣ್ಣ, ಖತರ್ನಾಕ್ ಅದೀನಿ ಅಣ್ಣ, ಸ್ಟ್ರಾಂಗ್ ಅದೀನಿ ಅಂತಾರೆ.
ಹಾಂ ಹಾಂ
ಮತ್ತು ಎಲ್ಲ ಡೈಲಾಗ್ ಎಲ್ಲ ನಮ್ಮ ಸ್ಟೋರಿಗಿರಿ ಸ್ಟೋರಿಗಿರಿ ಹಾಕ್ತಿರ್ತಾರೆ.
ಹಾಂ ಹ್ಞೂ
ಇಂಥವು ಚಲೋ ಚಲೋ ಹೊಡಿತಿರ್ತಾನ. ಫುಲ್ ಡೈರಿಂಗ್ ಐತೆ ನನಗೆ. ಹತ್ತು ಮಂದಿ ಬಂದ್ರೆ ಒಬ್ಬನ ಹೋಗ್ತೀನಿ.
ಹಾಂ.
ಮಾಂತೇಶಣ್ಣ ಹುಚ್ಚಿನ ಬಡ್ದಂಗ್ ಬಡದ್ರು.
ಹಾಂ, ನಮ್ಮ ಏರಿಯಾ ಹುಡುಗನ ಹೊಡೆದ್ರ ಅವರು? ನನ್ನ ಹೆಸರು ಹೇಳಿಲ್ಲ ಅವ್ರಿಗೆ.
ಅಣ್ಣ ಏನು ಅಣ್ಣ, ಒಂದೇಕ್ಕ ಒಂದ್ ಎರಡು ಹೊಡೆದ್ರಣ್ಣ. ನಿನ್ನ ಹೆಸರು ಹೇಳಿದೆ ಅಣ್ಣ, ಇನ್ನೊಂದು ಆರು ಹೊಡೆದ್ರಣ್ಣ.
ಹಾಂ, ನನ್ನ ಹೆಸರು ಹೇಳಿದ ಮೇಲೆ ಹೊಡೆದ್ರ ಅಂದ್ರೆ ನನ್ನ ಹೆಸರಿಗೆ ಮರ್ಯಾದೆ ಇಲ್ಲ. ನಾನು ಸ್ಟೇಟಸ್ ಹಾಕೋದಕ್ಕಾರ ಬೇಕಾ ಬೇಡ? ಎಷ್ಟು ಮಂದಿ ಅದಾರಲ್ಲ ಅವರು?
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಮಂದಿ ಅದಾರ ನೋಡ್. ಏಳು ಮಂದಿ ಒಬ್ಬ ಹೊಡೆದ್ ಬಿಟ್ರಣ್ಣ. ನಿದ್ದಿದ್ದೆ ಅಂದ್ರೆ ಹೊಡಿತಿದ್ದೆ ಅಣ್ಣ ಅವ್ರಿಗೆ.
ಬಂದೆ, ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತಾನೆ. ಅಷ್ಟ್ರೂ ಅವತ್ತು ಕೆ ಎಮ್ ಸಿಗೆ ಅಡ್ಮಿಟ್ ಅವು.
ಲಗುನ ಬಾ ಅಣ್ಣ ಒಂದ್ ಸ್ವಲ್ಪ.
ಫ್ರೆಶ್ ಅಪ್ ಆದನೂ ಬರ್ತಾನೆ. ಅಪ್ಪ ಏಳು ಮಂದಿ.
ಪಟಕ್ನ ಫ್ರೆಶ್ ಆಗೋಣ.
ಯಪ್ಪ, ಅವತ್ತು ನೀವು ಹೊರಗೆ ಕುಂದ್ರು ಬರ್ತಾನೆ. ಒಬ್ರು ಇಬ್ರಲ್ಲ, ಏಳು ಮಂದಿ ಅದಾರಂತ. ಎಲ್ಲ ನನ್ನ ಹೊಡಿತಾರನ ಅವ್ರು. ಹೋಗೋದ ಬೇಡ.
ಬಂದ ಅಣ್ಣ,
ಬರಾತಾನ ಬರಾತಾನ,
ಬರತಾನ. ಲಗುನ ಬಾ ನೋ, ಎಟ್ಟೊತ್ ಮಾಡತಾನೆ.
ಸಮಾಧಾನ ಮಾಡ್ಕೊ ಅಪ್ಪ, ಬರಾತಾನ ಅಂತ ಹೇಳಿನ್ಲ.
ಹಾ ಕುಂದ್ರ, ಏನ್ ಮಾಡತಾನ?
ಫ್ರೆಶ್ ಆಗಕ್ ಹೋಗಾನಪ್ಪ.
ಅಯ್ಯೋ, ಅವ್ರು ಮತ್ ಹೋದ್ರ ಅಂದ್ರೆ ಭಾಳ ಕಟ್ಟು ಭಾಳ ಕಟ್ಟು ಹೊಡ್ದಾರು. ಏಳು ಮಂದಿ ಒಬ್ಬನ ಅಂದ್ರು ಯಾರ ಪಚ್ ಪುಚ್ ಹೊಡೆದ್ ಬಂದೇನ ಅವ್ರು.
ಹ್ಮ್ ತಡಿ ಬರ್ತಾನ ಈಗ.
ಧೈರ್ಯ ಅದೇನ ನಾನು.
ಹೋದ್ರ ಇಲ್ಲಪ್ಪ ಇವ ಇಲ್ಲೇ ಅದಾನ, ಇನ್ನೂ ಹೋಗವಲ್ಲ ಇವ. ನಾನಂತೂ ಇವತ್ತು ಹೊರಗೆ ಹೋಗಂಗಿಲ್ಲ.
ಅಣ್ಣ ಇಲ್ಲೇನ್ ಮಾಡಕ್ ಕುಂತೀಯೋ ನೀನ?
ಅಕ್ಕ ನಿಂಗಾಕೆ ಹೇಳ್ಬೇಕು, ನಾ ಇವತ್ತೆಲ್ಲಿ ಹೋಗಂಗಿಲ್ಲ, ಇಲ್ಲೇ ಮನ್ಯಾಗ ಕುಂದಿರ್ತಾನೆ. ನಮ್ಮ ಸ್ವಾಮೀಜಿಯಾರು ಹೊರಗೆ ಹೋಗ್ಬೇಡ ಅಂದಾರ, ಕೆಟ್ಟಕತ್ತದ.
ಏ ಕೆಲ್ಸಕ್ಕೆ ಹೋಗಂಗಿಲ್ಲ ಬಿಡಂಗಿಲ್ಲ, ಏನ್ ಮಾಡ್ತಿ? ಕೆಟ್ಟದ್ ನೀನೇ ಇದ್ದಂಗ ಅದಿ.
ಹ್ಞೂ, ನಾಳಿಂತ್ರ ಎ ಪಿ ಎಮ್ ಸಿ ಚೀಲ ಹೊರಗೆ ಹೋಗ್ಕನಿ. ಇವತ್ತು ಮಾತ್ರ ಮನೇಲಿ ಎಲ್ಲಿ ಹೋಗಂಗಿಲ್ಲ. ಒಂದು ಒಂದು ಇಂಟರ್ವ್ಯೂ ಕೊಟ್ಟು ಬಂದೇನಿ. ಇವಾಗ ಸುಮ್ಮನೆ ಬಿಸ್ನೆಸ್ ಮಾಡ್ತೀನಿ, ಒಂದು ಐವತ್ತು ಸಾವಿರ ರೂಪಾಯಿ ಹೆಂಗಾರ ಕೊಡ್ತೀನಿ.
ಚಪ್ಲಿ ಕೊಡ್ಲಿ ನಿನಗೆ ಐವತ್ತು ಸಾವಿರ ರೂಪಾಯಿ ಎಲ್ಲಿಂತ್ರ ಕೊಡ್ಲಿ?
ಬ್ಯಾಡ ಬಿಡು, ಚಪ್ಪಲಿನೂ ಬೇಡ, ಐವತ್ತು ಸಾವಿರ ಬೇಡ. ಕಾಯಕವೇ ಕೈಲಾಸ, ಸ್ಟೇಟಸ್ ಹಾಕೋದು ನನ್ನ ಕೆಲಸ.
ಏನ್ ಕೆಲಸ ಮಾಡಕ್ ಹೋಗ್ಬೇಡ, ಬಾಡೆ ದನ ಇದ್ದಂಗ ಅದಿ, ಬರೇ ಇಷ್ಟ ಮಾಡ್ಕೊಂಡ್ ಕುಂತ್ ಬಿಡು ಪಾಲ್ತು.
ಹ್ಞೂ ಹ್ಞೂ.
ಅಕ್ಕ ಮಾಂತೇಶನ ಎಲ್ಲ ಅದಾನ?
ಅದಾನಪ್ಪಿ.
ಅದಾನ ಕಳ್ಸ್ಕವಂಗ.
ಹ್ಮ್, ಎದಕ್ಕ?
ಒಂದ್ ದೊಡ್ಡ ಜಗಳ ಆಗಿತ್ ಕಾಲೆ.
ಅಯ್ಯೋ, ಅವೇನೇನ್ ಮಾಡ್ತಾನ ಬಂದಲ್ಲೇ?
ಫ್ರೆಶ್ ಆಗಿ ಫ್ರೆಶ್ ಆಗಿ ಬರ್ತೇನಂತಂದ್ ಹೋಗ ನೋಡ್ಕ
ಏ ಕುಂತಾನೋಪ ಅವ.
ಕುಂತಾನ್ಕ. ಏನಾರ ಯೋಚನೆ ಮಾಡತ್ತಿರ್ಬೋದು ಕಾ, ಮುಂದೆ ಹೆಂಗ್ ಹುಡಿದ್ ಇಬ್ರದೀವಿ, ಅವ್ರು ಏಳು ಮಂದಿ ಅದಾರ, ಹೆಂಗ್ ಹುಡಿದಂತಂದ.
ಏನ್ ಯೋಚನೆ ಮಾಡ್ತಾನೋಪ, ಬರೀ ಸ್ಟೇಟಸ್ ಹಾಕೊಂತ ಕುಂದಿರ್ತಾನ ಬರೇ.
ಸ್ಟೋರಿ ಒಳಗ ಭಾಳ ಮಂದಿಗೆ ಹೆದರ್ಸ್ಕೊಂತ ಅನ್ಕ. ಈಗ ಅಪೋಸಿಟ್ ಭಾಳ ಮಂದಿಗೆ ಹೆದರ್ಸ್ಕೊಂತ ಅನ್ಕ. ಕರೀಕ ಒಂದ್ ಸ್ವಲ್ಪ.
ಓ ಮಾರಾಯ, ಆಮೇಲೆ ಬರ್ಬೇಕು ಹೆದ್ರಿ ಸುಮ್ಮನೆ ಕುಂತಾನ ಮನ್ಯಾಗ ಅವ.
ಅಕ್ಕ, ಮರ್ಯಾದೆ ಪ್ರಶ್ನೆ ಐತ್ಕ, ನಿಂಗೆ ಎರಡು ನೂರು ರೂಪಾಯಿ ಕೊಡ್ತೇನ್ಕ, ಹೊರಗೆ ಕಳ್ಸ್ಕ ಪ್ಲೀಸ್ ಕಾ. ಹೆಂಗಾರ ಮಾಡ ಒಟ್ಟು ಕಳ್ಸ್ಕ. ಅಲ್ಲಿ ಅವ್ರ ಮುಂದೆ ಬಿಲ್ಡಪ್ ಹೋಗುದ್ ಬಂದೇನ್ಕ, ಹಂಗದ ನಮ್ಮ ಅಣ್ಣ ಹಿಂಗದಾನ ಅಂತಂದು. ಇವ್ ನೋಡಿದ್ರ ಸ್ಟೋರಿ ಒಳಗೆ ಅಷ್ಟ ಹಾರಾಡ್ತಾನ, ನೀವು ಹೊರಗೆ ಬರಕ್ ಆಗೋಲ್ತಕ. ಅಕ್ಕ ಪ್ಲೀಸ್ ಕಳ್ಸ್ಕ ಅವಂಗ.
ಏ ಎರಡ್ನೂರು ರೂಪಾಯಿ ಅಂದು ಆರು ಕಳ್ಸಲ್ಲ ನೋಡಪ್ಪ ನಾನು, ಐದ್ನೂರು ರೂಪಾಯಾರ ಕಳಿಸ್ತೇನೆ ನೋಡು.
ಐದ್ನೂರು ರೂಪಾಯಿ ಕಳಸ್ಕ, ನನ್ನ ಮರ್ಯಾದೆ ಹೋಕ್ಕಿತ್ತಿಲ್ಲ ಅಂದ್ರಲ್ಲಿ ಐದ್ನೂರು ರೂಪಾಯಿ ಹೋಗ್ಲಿ ಬೇಕಾದ್ರೆ ಬರ್ತಾವ ಹೊಳ್ಳೆ, ಕಳಸ್ಕ.
ತಮ್ಮ
ಇಷ್ಟೊತ್ತಕ ನಾಯಿ ಹಂದಿ ಏನಾತಿದ್ದಿ, ಒಮ್ಮಗ್ಳು ತಮ್ಮ ನಾತಾಳ ಇಲ್ಲಿಕ್ಕೆ. ಆಗ ಏನಾತ?
ಏ ಹೋಗ್ಬಾರಪ್ಪ, ಸ್ವಲ್ಪ ಏನಾದ್ರೂ ಹೆಲ್ಪ್ ಮಾಡಿ ಬರ್ಬಾ ಅವ್ರಿಗೆ. ಇಲ್ಲಿ ಬಂದ್ ಕುಂತಿಯಲ್ಲ, ಬರೀ ದೊಡ್ಡ ದೊಡ್ಡ ಸ್ಟೇಟಸ್ ಅಷ್ಟ ಹಾಕ್ತೀನ.
ಏನ ಹೆಲ್ಪ್ ಹೆಲ್ಪ್ ಮಾಡಕ್ ಹೋದ್ರೆ ನಮ್ದ ಪಕಡ ಎಲ್ಲ ಮುರಿತಾರ ಅವ್ರು. ಏಳು ಮಂದಿ ಅದಾರಂತ, ಆ ಬೇರೆ ಒಬ್ನ ಅದಾನೆ. ನಮ್ದೇನಾದ್ರು ಹವಾ ಸ್ಟೇಟಸ್ದಾಗ ಮುಂದೆ ಎದ್ರ ಬದ್ರ ಸ್ಟೇಟ್ ಇಲ್ಲ. ಸ್ಟೇಟಸ್ದಾಗ ಇನ್ನೂ ಸ್ಟೇಟಸ್ದಾಗ ಬಾನ, ಇನ್ನೂ ಹತ್ತು ಸ್ಟೇಟಸ್ ಹಾಕ್ತೇನೆ ಅವ್ರಿಗೆ.
ಏ ಹೋಗ್ಬಾ, ಹುಡುಗರು ಎಷ್ಟು ಕರ್ಯಾತಾರ, ಬರೀ ಇಲ್ಲಿ ಹೆಂಗಸೂರ್ಗತೆ ಒಳಗ್ ಕುಂತ್ಕೊಂಡು ಶೋ ಮಾಡ್ತಿಯಲ್ಲ ಸ್ಟೇಟಸ್ ಹಾಕೊಂತ. ಬರೀ ಗಂಡಸ್ತಾನ ನಿನ್ ಸ್ಟೇಟಸ್ನಾಗ ಅಷ್ಟ ಐತೆನಾ? ಹೋಗ, ಗಂಡಸಾದ್ರ ಅಲ್ಲಿ ಹೋಗಿ ತೋರ್ಸೋಗ.
ಹಾಂ, ನನಗೆ ಗಂಡ್ಸ ಹೌದಲ್ಲ ಅಂದ್ಯಾ? ತಲೆ ಕಟ್ತೀನ. ಏಳು ಮಂದಿ ಅಲ್ಲ, ಎಪ್ಪತ್ತು ಮಂದಿ ಬರ್ಲಿ ಅವ್ರ. ಅವ್ರು ಈ ಕಡೆದಂದ್ರೆ ನಾನು ಹಿಂಗಾಶಿ ಹೋಗ್ಬಿಡ್ತೀನಿ. ಯಾರಿಗೆ ಹೇಳ್ಬೇಡ, ಯಾರಿಗೆ ಹೇಳ್ಬೇಡ.
ಬಂದ ಕಾಣ
ಓಡೋತಾವ ಇಲ್ಲಿಂತ್ರನ.
ಓಡೋದಕ್ಕ ಅವನ್ ಗ್ಯಾರಂಟಿ ಮೇಲೆ ಲಪಡ ಮಾಡಿದ್ಯಾಕ. ಅವೇನಕ ಸ್ಟೋರಿ ಒಳಗೆ ಅಷ್ಟೇ ಏನಕ ಅವ್ನ್ದು ಹಿಟ್ ಆಯ್ತು ಅಕ್ಕ. ಇನ್ನೊಮ್ಮೆ ಸ್ಟೋರಿ ಹಾಕಕ್ ಹೋಗ ಹಾಕಕ್ ಹೋಗ್ಬೇಡ ಅನ್ಕ ಅವಂಗ. ಈಗ ಗ್ಯಾರಂಟಿ ಹೊಡಿತಾರಕ ನನಗೆ ಅವ್ರು. ಮನ್ಯಾಗ ಕುಂದ್ರಿಸಿ ಬಾಂಡೆ ತೊಳ್ಸ್ಕ ಅವಂಗ.
ದೋಸ್ತ್, ನಾ ಮ್ಯಾಲ್ ನಿಂದ್ರುದು ಎಲ್ಲರೂ ನನಗೆ ಕಾಣ್ಲಿ ಅಂತ ಹೇಳಿಲ್ಲ. ಸರಿ, ಇನ್ನೊಂದ್ಸಲ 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 ತೊಳತ್ಯಾ? ಹಾಂ ದೋಸ್ತ್, ನಾ ಮ್ಯಾಲ್ ನಿಂದ್ರುದು ಎಲ್ಲರೂ ನನ್ನ ನೋಡ್ಲಿ ಅಂತಲ್ಲ, ನಾನು ಎಲ್ಲರಿಗೂ ಕಾಣ್ಲಿ ಅಂತೇಳಿ. ಕಟ್ ಮಾಡಿ, ಎಡಿಟ್ ಮಾಡು ಬಾಯ್.